ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. So welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ಬೆಳಿಗ್ಗೆ 9:30ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾಕೆಂದರೆ ನಿನ್ನೆ ಸಂಡೇ ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು, ನಮ್ಮ ಮನೆ ಕೆಲಸ. ಬಟ್ ಶಾಪಲ್ಲಿ ನಾನು ಒಂದು 2:30ವರೆಗೂ ಮಾತ್ರ ಇದ್ದಿದ್ದು. ಒಬ್ರದ್ದು ಡೆಲಿವರಿ ಕೊಡಬೇಕಿತ್ತು, ಅವ್ರದ್ದು ಕಂಪ್ಲೀಟ್ ಮಾಡೋವರೆಗೂ ಮಾತ್ರನೇ ಇದ್ದಿದ್ದು. ಆಮೇಲೆ ಮೇಲ್ಗಡೆ ಬಂದ್ವಿ. ಸೊ ಇರುತ್ತಲ್ಲ ಎಲ್ಲ ಕೆಲಸ, ಸೊ ಅದನ್ನೆಲ್ಲ ಸಹ ಹಾಗೆ ಇತ್ತು. ಎಲ್ಲ ಬಟ್ಟೆ ವಾಶ್ಗೆ ಹಾಕಿತ್ತು, ಎಲ್ಲ ಹಾಕಿ ಇನ್ನೊಂದು ರೌಂಡ್ ಕೂಡ ಈಗ ವಾಶ್ಗೆ ಹಾಕಿದ್ದೀನಿ. ಸೊ ಅದನ್ನು ಹಾರಾಕ್ಬಿಟ್ಟು ಹೋಗಬೇಕು. ಬೆಂಗಳೂರಲ್ಲಿ ಯಾವಾಗ ಮಳೆ ಇರುತ್ತೋ ಯಾವಾಗ ಚಳಿ ಇರುತ್ತೋ ನಿಜವಾಗ್ಲೂ ಗೊತ್ತಿಲ್ಲ. ನಮಗಂತೂ ನಾವು ಮೇಲೆ ಇರೋದಕ್ಕೂ ಈ ಗಾಳಿಗೂ ಬೇಡ ನಮಗೆ. ಇವಾಗಾದ್ರೂ ಸಹ ನಾನು ನಿಮ್ಗೆ ಕೇಳಿಸ್ತಾ ಇರ್ಬೋದು, ರೋಡ್ ಸೈಡೇ ಮನೆ ಇರೋದ್ರಿಂದ ವೆಹಿಕಲ್ ಸೌಂಡು, ಹಾರನ್ ಮಾಡೋದು ಎಲ್ಲನೂ ಸಹ ಕೇಳಿಸ್ತಾ ಇರುತ್ತೆ. ಸೊ ಟಚ್ ನನಗೆ ಕರೆಕ್ಟಾಗಿ ನನಗೆ ಕಾಪಿರೈಟ್ ಕ್ಲೈಮ್ ಬರದೇ ಇದ್ದರೆ ಸಾಕು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಒಂದು 2-3 ವೀಡಿಯೋ ಇದೇ ರೀಸನ್ಗೆ ಬಂದ್ಬಿಟ್ಟು ಡಿಲೀಟ್ ಆಗಿದೆ. ಸೊ ಅದಕ್ಕೋಸ್ಕರ ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಎದ್ಬಿಟ್ಟು ಚಪಾತಿ ಮತ್ತು ಬೀಟ್ರೋಟ್ನ ಪಲ್ಯ ಮಾಡಿದ್ದೆ. ಸೊ ಎಲ್ಲ ನವೀನವರು ಬಾಕ್ಸ್ಗೆ ಹಾಕೊಂಡು ಹೋದ್ರು, ಚಿನ್ನಿ ಮಗು ಬಾಕ್ಸ್ ಕಟ್ಕೊಟ್ಟೆ, ಅವರು ತೊಗೊಂಡೋದ್ರು. ಸೊ ನಾಳೆಯಿಂದ ನಾನೇ ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಅವಳಿಗೆ ಸ್ಕೂಲ್ ಇರೋದು ಬಂದ್ಬಿಟ್ಟು 10 ಗಂಟೆಗೆ. ಸೊ ಇವರು ನಾನೇ ಬಿಟ್ಟು ಬರ್ತೀನಿ ಡೈಲಿ ಅಂತ ಹೇಳ್ಬಿಟ್ಟು ಅವ್ರು ಕರ್ಕೊಂಡು ಹೋಗ್ತಾರೆ. ಸೊ ಇನ್ನೂ 1 ಅವರ್ ಬೇಗ ಹೋಗ್ತಾಳೆ ಅವಳು. ಸೊ ಅದಕ್ಕೋಸ್ಕರ ಬೇಡ, ಅವಳಿಗೆ 1 ಅವರ್ ನಿದ್ದೆನಾದರೂ ಆಗುತ್ತೆ ಎಕ್ಸ್ಟ್ರಾ ಅಂತ ಹೇಳ್ಬಿಟ್ಟು ನಾಳೆಯಿಂದ ಸ್ವಲ್ಪ ನಾನೇ ಬೇಗ ಎದ್ಬಿಟ್ಟು ಅವಳು ನಾನೇ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಅಂದರೆ ನನಗೆ ಬೇಗ ಇದ್ದರೆ 1 ಅವರ್ ಬೇಗ ಕೆಲಸ ಆಗುತ್ತೆ, 1 ಅವರ್ ನನಗಿನ್ನೂ ಉಳ್ಕೊಳ್ಳುತ್ತೆ ಅಲ್ವಾ ಅಂತ, ಆ ಟೈಮಲ್ಲಿ ಅವಳನ್ನ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋದರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಮನೆ ಬಂದ್ಬಿಟ್ಟು ಚಿನ್ನಿಮಾಗೆ ಅಂತಲೇ ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಬಟ್ ಚೆನ್ನಾಗಿದೆ, ಅವಳು ಅದರಲ್ಲಿ ನೀಟಾಗಿ ಆಟನೂ ಸಹ ಆಡ್ತಾಳೆ. ಸೊ ಈಗ ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿ, ಸೊ ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿಬಿಡ್ತೀನಿ. ಸುಮ್ಮನೆ ಇವಾಗ ಹೋಗ್ಬೇಕಾದ್ರೆ ಸ್ನಾನ ಮಾಡ್ಕೊಂಡು ಹೋಗೋಕೆ ಒಂಥರ ಬೇಜಾರು ನನಗೆ. ಸ್ನಾನ ಮಾಡಿಬಿಟ್ರೆ ನಿದ್ದೆ ಬಂದುಬಿಡುತ್ತೆ. ಸೊ ಬೆಳಗ್ಗೆನೇ ಎದ್ದ ತಕ್ಷಣ ಫ್ರೆಶ್ ಅಪ್ ಆದೆ. ಇನ್ನೇನು ಇವಾಗ ನೀಟಾಗಿ ಒಂದು ಸುತ್ತೆಲ್ಲ ಬಚ್ಕೊಂಡು, ಸೊ ಟೀ ಇಟ್ಟಿದ್ದೀನಿ, ಟೀ ಕುಡ್ಕೊಂಡು ಹೋಗಬೇಕು. ಸೊ ಆದಷ್ಟು ಟೀನ ಎಷ್ಟು ಕಂಟ್ರೋಲ್ ಮಾಡಬೇಕಂದ್ರೂ ಸಹ ಆಗಲ್ಲ ಗಾಯ್ಸ್. ಇನ್ನು ಇವಾಗ ಮೇಲ್ಗಡೆ ಮನೆ ಇರೋದ್ರಿಂದ ಸ್ವಲ್ಪ ಒಂದು 75% ಬೆಟರ್ ಅನ್ನೋ ಥರ ಇದೆ. ಸೊ ಇವಾಗ ಒಂದ್ಸಲ ಬೆಳಿಗ್ಗೆ ಒಂದ್ಸಲ ಕುಡಿದೆ, ಇವಾಗ ಒಂದ್ಸಲ ಕುಡಿತಾ ಇದ್ದೀನಿ. ಇನ್ನೇನು ಈಗ ಕೆಳಗಡೆ ಹೋದರೆ ನಮ್ಮ ತಮ್ಮ ಬರ್ತಾನೆ, ಫಸ್ಟ್ ಶಿಫ್ಟ್ ಹೋಗಿದ್ದಾರೆ. ಅವ್ನು ಬಂದಾಗ ಅವ್ನು ಬೇಕು ಅಂತಲೇ ಕೇಳ್ತೀನಿ ನಾನು, ಟೀ ಬೇಕಂದರೆ ನಾನು ಕುಡಿಬೋದಲ್ಲ ಜೊತೆಗೆ ಅಂತ ಹೇಳ್ಬಿಟ್ಟು. ಸೊ ಅವನು ಟೀ ಕುಡಿದು ಆದಮೇಲೆ ಮತ್ತೆ ಕೆಳಗೆ ಹೋಗ್ತೀನಿ. ಮತ್ತೆ ನಾನಾದ್ರು ಬಂದಾಗ ಇನ್ನೊಂದು ಸರಿ ಬರ್ತೀನಿ, ಕುಡಿತೀನಿ, ಇಲ್ಲ ಅವರಾದರೂ ತೊಗೊಂಡು ಬರ್ತಾರೆ. ಸೊ ಆ್ಯಕ್ಚುಲಾಗೆ ಅವರು ಹೊರಗಡೆ ಹೋಗಿ ದುಡ್ಕೊಂಡು ಬರೋದು, ಅವರು ಹೊರಗಡೆ ಹೋಗಿ ಕೆಲಸ ಮಾಡಿ ಬರೋದು. ಸೊ ನಾನು ಮನೇಲಿ ಕೂಡ ಅಷ್ಟೇ ಕೆಲಸ ಮಾಡಿರ್ತೀನಿ. ಅಷ್ಟು ಗಂಡ ಅಂತನಾದ್ರು ರೆಸ್ಪೆಕ್ಟ್ ಕೊಡಬೇಕಲ್ವಾ. ಸೊ ಆ್ಯಕ್ಚುಲಾಗಿ ನಾನು ನಿಮ್ಗೆ ಏನು ಬೇಕು, ಸ್ನ್ಯಾಕ್ಸ್ ಬೇಕಾ, ತಿನ್ನಕ್ಕೆ ಬೇಕಾ, ಕಾಫಿ ಬೇಕಾ, ಟೀ ಬೇಕಂತ ನಾನು ಅವ್ರನ್ನ ಕೇಳಬೇಕು ಗೈಸ್. ಬಟ್ ಅವರು ಒಂದು ದಿನವೂ ಸಹ ಡ್ಯೂಟಿಯಿಂದ ಬಂದ ತಕ್ಷಣ ನಾನು ಕೆಳಗಡೆ ಶಾಪಲ್ಲಿ ಇರ್ತೀನಿ. ನಾನು ಕೆಲಸ ಓನಾಗೆ ಸ್ಟಾರ್ಟ್ ಮಾಡಿದ್ದಾದಮೇಲೆ, ಶಾಪ್ ಅಂತ ಮಾಡಿದಾದ್ಮೇಲೆ, ಶಾಪ್ ಅಂತಲ್ಲ, ಕೆಳಗಡೆ ಸಹ ಒಂದು ಆಲ್ರೆಡಿ ಮನೆಯಲ್ಲೇ ಶಾಪ್ ಮಾಡ್ಕೊಂಡಿದ್ವಿ. ಇಲ್ಲಿ ಮೇಲ್ಗಡೆ ನಾವೇ ಇದ್ದಿದ್ದು, ಶಾಪ್ ಮನೆ ಮಷಿನ್ಗಳನ್ನೆಲ್ಲ ಕೆಳಗಡೆ ಇಟ್ಕೊಂಡಿದ್ವಿ ಅಷ್ಟೇ.
ಸೊ ನಮಗೇನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ಹೇಳ್ಬಿಟ್ಟು ನಾವು ಶಾಪ್ ಮಾಡಿದ್ವಿ. ಇದುವರೆಗೂ ಸಹ ಡ್ಯೂಟಿಯಿಂದ ಬಂದ ತಕ್ಷಣ ಫಸ್ಟ್ ಕೇಳೋದೆ ನನಗೆ ಅವರು, ಏನಾದರೂ ತಿನ್ನಕ್ಕೆ ಬೇಕಾ, ನಾನು ಮೇಲೆ ಹೋಗ್ತೀನಿ ಕಾಫಿ ತಗೊಂಬರಲ್ಲ, ಏನಾದರೂ ಬೇಕಾ, ಮೇಲೆ ಏನಾದರೂ ಇದೆಯಾ ತಿನ್ನೋಕ್ಕೆ ಅಂತ ಅವ್ರು ಕೇಳ್ಬಿಟ್ಟು ನಾನೇ ಹೋಗಿ ಬರ್ತೀನಿ ಇರೋ ಅಂತ ತೊಗೊಂಡು ಬರ್ತಾರೆ. ನನಗದು ತುಂಬ ಇಷ್ಟ. ಆ್ಯಕ್ಚುಲಿ ನಾನು ಇದನ್ನು ಅವ್ರ ಹತ್ರ ಯಾರು ಏನೂ ಸಹ ಹೇಳ್ಕೊಳಕ್ಕೆ ಹೋಗಲ್ಲ. ಅದು ಜಾಸ್ತಿ ಖುಷಿ ಆದರೆ ಹೇಳ್ಕೊಳಲ್ಲ, ಜಾಸ್ತಿ ದುಃಖ ಆದ್ರೂ ಸಹ ಹೇಳ್ಕೊಳಲ್ಲ. ಮಿಡ್ಲಲ್ಲಿ ಓಕೆ ಓಕೆ ಅನ್ನೋ ಥರ ಇದ್ದರೆ ಮಾತ್ರ ಶೇರ್ ಮಾಡ್ಕೊತೀನಿ ಅಷ್ಟೇ. ಇನ್ನು ಅತಿರೇಕಕ್ಕೆ ಹೋದರೆ ಆ ಥರ ವಿಷಯಗಳನ್ನ ಸಹ, ಫ್ಯಾಮಿಲಿ ವಿಷಯಗಳನ್ನ ಯಾವುದನ್ನು ಸಹ ಮುಚ್ಚಿಡೋಕೆ ಹೋಗೋದಿಲ್ಲ, ಶೇರ್ ಮಾಡ್ಕೊತೀನಿ. ಸೊ ಹಾಗೆ ಇದೊಂದು ವಿಷಯನ ಶೇರ್ ಮಾಡ್ಕೊಳ್ಬೇಕಿತ್ತು ನನಗೆ. ಅದು ತಪ್ಪೋ ಸರಿನೋ ಗೊತ್ತಿಲ್ಲ ನನಗೆ. ಸೊ ಒಂದು ಹುಬ್ಳಿ ಆದಷ್ಟು ನನಗೆ ಕನೆಕ್ಟ್ ಆಗಿರೋಂಥವ್ರು ಬಂದ್ಬಿಟ್ಟು ಉತ್ತರ ಕರ್ನಾಟಕದವರು ನನಗೆ ಜಾಸ್ತಿ ಕನೆಕ್ಟ್ ಆಗಿರೋವಂಥದ್ದು. ಸೊ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರೋದ್ರಿಂದ ಡೈರೆಕ್ಟಾಗಿ, ಸೊ ಇತ್ತೀಚೆಗೆ ನಾನು ಬರೀ ಡಿಸೈನ್ ಎಂಕ್ವೈರಿ ನಂಬರ್ ಮಾತ್ರ ಕೊಡ್ತಾ ಇದ್ದೀನಿ, ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತಾ ಇಲ್ಲ. ವರ್ಕಿಂಗ್ ಎಂಕ್ವೈರಿ ಜಸ್ಟ್ ಕಮೆಂಟ್ ಮಾಡಲಿ, ಅಲ್ಲಿ ನಾನು ಕೊಟ್ಟರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಕಾಲ್ ಮಾಡಿ ಹೇಳಿರೋ ನೀವು ಹೆಂಗೆ ಅಷ್ಟೊಂದು ಇದರಲ್ಲಿ ಇರ್ತೀರ, ನೀವು ಜಗಳನೇ ಆಡಲ್ವ ಅಂತಂತ ಹೇಳ್ಬಿಟ್ಟು. ಜಗಳನ ಆಡಲ್ಲ ಅನ್ನೋದಕ್ಕಿಂತ ಹೇಳಬೇಕು ಅಂತಂದರೆ ಅವ್ರು ಕೇಳಿರೋ ಕ್ವಶನ್ ಬಂದುಬಿಟ್ರೆ, ನೀವು ಜಗಳನೇ ಆಡಲ್ವಾ, ನಿಮ್ಮ ಮನೇಲಿ ಯಾವಾಗಲೂ ಹಿಂಗೆ ಇರ್ತೀರಾ, ಚಿನ್ನಮ್ಮ ಇರ್ತಾಳೆ, ನಿಮ್ಮ ತಮ್ಮನೂ ಇರ್ತೀರಾ ಅಂತ ಹೇಳ್ತೀರಾ, ಅಟ್ಲೀಸ್ಟ್ ಒಂದಕ್ಕಾದ್ರೂ ಕಾನ್ವೊಕೇಶನ್ ಬರೋದೇ ಇಲ್ವಾ ನಿಮ್ಮ ಮಧ್ಯದಲ್ಲಿ ಅಂತ ಕೇಳ್ತೀರಾ. ಎಕ್ಸ್ಟ್ರೀಮ್ ಅವ್ರು ಏನಂತ ಅರೇಂಜ್ ಮ್ಯಾರೇಜ್ 2-3 ವರ್ಷ ಲವ್ ಮಾಡಿ ಮದುವೆ ಆಗಿದ್ರು ಸಹ ಅವರು ಅಷ್ಟು ಜಗಳ ಆಡ್ತಿರಲ್ಲ ಗೊತ್ತಿಲ್ಲ, ಅಷ್ಟು ಜಗಳ ಆಡ್ತೀವಿ, ಅಷ್ಟು ಕಿತ್ತಾಡ್ತೀವಿ. ಚಿನ್ನಮ್ಮ ಇದ್ದಾಗ ಮಾತ್ರ ಸೈಲೆಂಟ್ ಆಗಿರ್ತೀವಿ, ಯಾಕಂದರೆ ಅವಳು ನಮ್ಮ ನೋಡಿ ಅವಳು ಏನು ಅನ್ಕೊಂತಾಳೋ ಅನ್ನೋ ಒಂದು ಸ್ವಲ್ಪ ಜೋರಾಗಿ ಮಾತಾಡ್ತೀವಿ ಅಷ್ಟು ಬಿಟ್ಟರೆ ಅದು ಅವಳದ್ರಿಗೆ ನಾವು ಜಾಸ್ತಿ ಜಗಳ ಆಡೋದಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಈ ಥರ ಇರುತ್ತೆ. ಇನ್ನೊಂದು, ನೀವು ಅಷ್ಟು ಏನಂದರೆ ನೀವು ಏನಾದರೂ ಅಷ್ಟು ನೀವು ಗಂಡ ಹೆಂಡತಿ ಆಗಿದ್ದು ನೀವು ಏನನ್ನೂ ಸಹ ಮುಚ್ಚಿಡೋದಕ್ಕೆ ಹೋಗಬೇಡಿ, ಟ್ರಾನ್ಸ್ಪರೆಂಟಾಗಿರ್ರಿ ಇಬ್ಬರೂ ಸಹ. ಆಗಿದ್ರೆ ಮಾತ್ರ ಈ ಥರ ಇರೋದಕ್ಕೆ ಸಾಧ್ಯ ಆಗುತ್ತೆ. ಏನೇ ಆಗಲಿ, ಸಣ್ಣ ಪುಟ್ಟ ವಿಷಯನೇ ಆಗಲಿ ಶೇರ್ ಮಾಡ್ಕೊಳ್ಳಿ. ಹಂಗಂತೇಳಿ ಉಂಡಿದ್ದೆ, ಇವತ್ತು ಇಲ್ಲಿಗೆ ಹೋಗಿದ್ದೆ, ಅವತ್ತು ತಿಂದಿದ್ದೆ, ಉಂಡಿದ್ದೆ, ಇಷ್ಟು ಗಂಟೆಗೆ ಇಷ್ಟು ತಿಂದೆ ಅಂತ ಅದೆಲ್ಲ ಹೇಳಿದ್ದು. ಬಟ್ ಪರ್ಸ್ನಲ್ ಮ್ಯಾಟ್ರ್ ಆಗಿರ್ಬೋದು, ಏನೇ ಫ್ಯಾಮಿಲಿ ಪ್ರಾಬ್ಲಮ್ಸ್ ಆಗಿರ್ಬೋದು, ಏನೇ ಆಗಿರಲಿ ಟ್ರಾನ್ಸ್ಪರೆಂಟಾಗೆ ಇದ್ದರೆ ಮಾತ್ರನೇ ಇಷ್ಟು ಖುಷಿಯಾಗಿ ಇರೋದಕ್ಕಾಗೋದು. ಹಂಗಂತೇಳಿ ಖುಷಿಯಾಗಂದ್ರೆ ಬರೀ ಆ ಜಗಳ ಬಿಟ್ಬಿಟ್ಟು ಖುಷಿನಂದ ಹೇಳ್ಕೊಡೋದಲ್ಲ, ನಾವು ಕೂಡ ಜಗಳ ಆಡ್ತೀವಿ ಒಂದೊಂದು ವಿಷಯಕ್ಕೆಲ್ಲ, ಆಲ್ಮೋಸ್ಟ್ ಎಲ್ಲ ವಿಷಯಕ್ಕೂ ಜಗಳ ಆಡ್ತೀವಿ ನಾವು. ಬಟ್ ಅದು ಸೆಕೆಂಡ್ಸ್ ಲೆಕ್ಕದಲ್ಲಿ ಅಷ್ಟೇ ಇರುತ್ತೆ. ನೀನು ನಾನೇ ಬೇಕಿದ್ದರೆ ಒಂದೊಂದು ಅರ್ಧ ಅರ್ಧ ದಿನಗಟ್ಟಲೆ ನಾನು ಮಾತಾಡೋದು ಬಿಟ್ಬಿಡ್ತೀನಿ, ಬಟ್ ಅವ್ರು ಹಂಗಲ್ಲ, ಅವ್ರು ಎಷ್ಟೇ ಜಗಳ ಆಡಿದ್ರು ಎಷ್ಟೇ ಇದು ಮಾಡಿದ್ರು ಸೆಕೆಂಡ್ಸ್ ಲೆಕ್ಕದಲ್ಲಿ ಅವರು ಮಾತಾಡಿಸ್ಬಿಡ್ತಾರೆ. ಸೊ ಈ ಥರ ಇದ್ದರೆ ಮಾತ್ರನೇ ಇರೋದಕ್ಕೆ ಸಾಧ್ಯ ಆಗೋದು. ಬಟ್ ಅವ್ರಿಗೂ ಗೊತ್ತಿದೆ ನಾನು ಎಷ್ಟು ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಹೇಳ್ಬಿಡ್ತಾರೆ ಜಗಳ ಆಡಬೇಕಾದ್ರೆ, ನೀನು ಎಷ್ಟು ಕೆಲಸ ಮಾಡ್ತೀಯ ಅಂತ ನನಗೂ ಗೊತ್ತು ಹಂಗಂತ ಹೇಳ್ಬಿಟ್ಟು ಇದನ್ನು ಅವ್ರು ಏನು ಅಂದ್ಕೊಂಡಿರ್ತಾರಲ್ಲ ಆ ಕೆಲಸ ಅದನ್ನು ಬಿಟ್ಬಿಡೋಕ್ಕಾಗಲ್ಲ ನನಗೆ, ಏನೋ ಒಂದು ಹೇಳಿ ಒಟ್ಟನ್ನ ಸಮಾಧಾನ ಮಾಡಿ ಮಾತಾಡಿಸ್ತಾರೆ. ಈ ಥರ ಟ್ರಾನ್ಸ್ಪರೆಂಟಾಗಿದ್ದರೆ ಮಾತ್ರನೇ ಇರೋದಕ್ಕಾಗುತ್ತೆ. ನಾನು ನವೀನವ್ರ ಫ್ಯಾಮಿಲಿಲಾಗಿರ್ಬೋದು, ನನ್ನ ಫ್ಯಾಮಿಲಿಲಾಗಿರ್ಬೋದು, ತಪ್ಪಿದ್ರೆ ತಪ್ಪು ಅಂತಲೇ ಕೇಳ್ತೀನಿ. ಅವ್ರ ಮನೇಲಿ ಏನಾದ್ರು ತಪ್ಪಿದ್ರೆ ಅದನ್ನು ತಪ್ಪು ಅಂತಲೇ ಹೇಳ್ತೀನಿ ಹೊರತು ನಾನು ಅದನ್ನು ವಹಿಸ್ಕೊಂಡು ಹೋಗೋದಿಲ್ಲ. ನಾನು ಅವ್ರ ಮನೇಲಿ ಕರೆಕ್ಟಾಗಿ ವಹಿಸ್ಕೊಳೋದಂದ್ರೆ ಅವ್ರ ಅಪ್ಪ ಅಮ್ಮನೊಂದೇ ನಾನು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಾತಾಡ್ತಾ ಇದ್ದರೆ ಹಿಂಗೆ ಮಾತಾಡ್ತಾನೆ ಇರ್ತಿದ್ದೆ. ಬೇಗ ಇವಾಗ ಒಂದು ಸ್ಟ್ರಾಂಗಾಗಿ ಟೀಗೆ ಇಟ್ಟಿದ್ದೀನಿ, ಕುಡ್ಕೊಂಡು ಶಾಪ್ಗೆ ಹೋಗ್ತೀನಿ. ಶಾಪ್ಗೆ ಹೋಗ್ಬಿಟ್ಟು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ.
ಸೊ ಇಲ್ಲಿ ನಾನು ಶಾಪಿಗೆ ಬಂದುಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇದು ಆಲ್ರೆಡಿ ನವೀನ್ ಅವರು ಸ್ಲೀವ್ಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ವಿ ನಿನ್ನೆನೆ. ಬಟ್ ಇದು ನಾನು ಶಾಪಿಗೆ ಬಂದುಬಿಟ್ಟು ಫ್ರಂಟು ಬ್ಯಾಕ್ನ ಕಂಟಿನ್ಯೂ ಮಾಡ್ತಿದ್ದು. ಫ್ರಂಟ್ ಆದ್ರೂ ಹಾಫ್ ಆ್ಯಂಡ್ ಹಾಫ್ ಕಂಪ್ಲೀಟ್ ಮಾಡಿ ಹೋಗಿದ್ರು. ಬಟ್ ಅದು ದಾರ ಕಟ್ಟಾಗಿರೋ ಕಾರಣ ಹಾಗೆ ಇತ್ತು. ಸೊ ನಾನೀಗ ಅದನ್ನು ಕಂಪ್ಲೀಟ್ ಮಾಡಿಕೊಂಡು ಇಲ್ಲಿ ನಾನು ಫ್ರಂಟ್ಗೆ ರನ್ ಕೊಡ್ತಾ ಇದ್ದೀನಿ. ಸೊ ಈ ಥರ ನೀವು ನಮಗೆ ಅರ್ಜೆಂಟಾಗಿ ಕೆಲಸ ಇದೆ ಅಂದರೆ ಓಡೋಷ್ಟು ಆಗೋದಾದ್ರೂ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿಬಿಟ್ಟು, ನೀವು ಎಮರ್ಜೆನ್ಸಿ ಏನಾದರೂ ಹೊರಗಡೆ ಹೋಗಬೇಕು, ಎಲ್ಲಾದರೂ ಹೋಗಬೇಕು ಅಂತಂದರೆ, ಒಂದು ಹಾಫ್ ಆನ್ ಅವರ್ ಕೆಲಸ ಇದೆ ಅಂದರೆ ಟೈಮಿಂಗ್ಸ್ ನೋಡ್ಕೊಳ್ಳಿ. ಬ್ಯಾಗ್ ಅಂದರೆ ನೀವು ಬ್ಯಾಗ್ ಸೆಲೆಕ್ಟ್ ಮಾಡಿದರೆ ಎಷ್ಟು ಅವರ್ ಬರುತ್ತೆ ಅಂತ ಹೇಳ್ಬಿಟ್ಟು, ಬ್ಯಾಗ್ ಬಂದುಬಿಟ್ಟು ನೀವು ಎಷ್ಟೇ ಸಿಂಪಲ್ಲಾಗಿರೋ ಡಿಸೈನ್ ತೊಗೊಂಡ್ರು 50 ಮಿನಿಟ್ಸ್ ಎಬೋನೇ ಬರುತ್ತೆ. ಸೊ ಟೈಮಿಂಗ್ಸ್ ನೋಡಿಕೊಂಡು, ದಾರ ಎಲ್ಲ ಚೆಕ್ ಮಾಡಿಕೊಂಡು, ಮೇನ್ ಬಾಬಿನ್ ಎಷ್ಟಿದೆ ಅಂತ ನೋಡ್ಕೊಂಡು, ಒಂದು ಫುಲ್ಲಾಗಿರೋ ಬಾಬಿನ್ನ ಹಾಕ್ಬಿಟ್ಟು ಹೋದರೆ ಆರಾಮಾಗಿ ಅಷ್ಟು ಅಟ್ಲೀಸ್ಟ್ ಒಂದು 30-40 ಮಿನಿಟ್ಸ್ ಆದ್ರೂ ಸಹ ಅದು ರನ್ ಆಗಿದ್ದರೆ ಅಷ್ಟು ಟೈಮ್ ಆದ್ರೂ ಸೇವ್ ಆಗುತ್ತೆ ನಮಗೆ. ಈ ಮಷಿನ್ನ ಯೂಸ್ ಮಾಡೋರಿಗಾಗಿರ್ಬೋದು, ಮಾಡ್ತಾ ಇರೋರಿಗಾಗಿರ್ಬೋದು, ಇದೊಂದು ಪ್ಲಸ್ ಪಾಯಿಂಟ್ ಹೇಳ್ಬೇಕಂತಂದರೆ. ಯಾಕೆಂದರೆ ಅದೇನು ನಾವಾಗ ನಾವು ಬಂದು ದಾರ ಹಾಕೋಂಗಿಲ್ಲ, ಒಂದು ಕಲರ್ ಕಂಪ್ಲೀಟ್ ಆದ ತಕ್ಷಣ ಎಂಥದ್ದು ಇಲ್ಲ. ಅದು ಇನ್ನೇನು ಆಗುತ್ತೆ ಅನ್ನೋಂಗಿದ್ರೆ, ದಾರ ಕಟ್ಟಾಗಲ್ಲ ಅನ್ನೋಂಗಿದ್ರೆ ಹೊರಗಡೆ ಕೆಲಸ ಮುಗಿಸ್ಕೊಂಡಂಗೂ ಸಹ ಆಗುತ್ತೆ, ಇಲ್ಲಿ ಬಂದು ವರ್ಕ್ ಕೂಡ ಕಂಪ್ಲೀಟ್ ಆದಂಗೂ ಸಹ ಆಗುತ್ತೆ. ಸೊ ಇಲ್ಲಿ ನಾನಿವಾಗ ಫ್ರಂಟ್ ರನ್ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆದಮೇಲೆ ಡಿಸೈನ್ ತೋರಿಸ್ತೀನಿ. ಇದು ಕೊರಿಯರ್ ಕಳಿಸ್ಲೇಬೇಕು, ಬಟ್ ಪೋಸ್ಟಲ್ಲಿ ಸ್ವಲ್ಪ ನಮ್ಮದು ಇಶ್ಯೂ ಇದೆ. ಸೊ ಅದಕ್ಕೋಸ್ಕರ ಪೋಸ್ಟ್ ಆಫೀಸಿಗೆ ಇವತ್ತಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಟ್ರೈ ಮಾಡಬೇಕು. ಮತ್ತು ಕೊರಿಯರ್ ಕಳಿಸ್ಲಿಕ್ಕೆ ಒನ್ ಡೇಗೆ ಹೋಗ್ಬಿಡುತ್ತಲ್ವ ಅಂತ ಹೇಳಲಿಕ್ಕೆ, ಬಟ್ ಇವ್ರ ಊರ ಸೈಡು ಕೊರಿಯರ್ ಫೆಸಿಲಿಟೀಸ್ ಇಲ್ಲ. 30-40 ಕಿಲೋಮೀಟರು ಅಪ್ ಆ್ಯಂಡ್ ಡೌನ್ ಮಾಡಬೇಕಾಗುತ್ತೆ. ಬಿಜಾಪುರ್ಗೆ ಹೋಗ್ಬೇಕಂತೆ ಅವರು ಕಲೆಕ್ಟ್ ಮಾಡ್ಕೊಂಬರಲಿಕ್ಕೆ. ಸೊ ಏನು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಒನ್ ಡೇ ಡಿಫ್ರೆನ್ಸ್ ಆದರೂ ನಡೆಯುತ್ತೆ ಅಂತ ಹೇಳಿದರು. ಬಟ್ ಅವ್ರು ಹಾಗೆ ಮತ್ತು ಇನ್ನೊಂದಷ್ಟು ಐಟಮ್ ಕೂಡ ಹೇಳಿದರು ನಮಗೆ, ಇದ್ರ ಜೊತೆ ಹಾಗೆ ಕೊಟ್ಟು ಕಳಿಸ್ಬಿಡಿ, ನಮ್ಗೆ ಸ್ವಲ್ಪ ಸಿಟಿ ದೂರ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅದನ್ನು ಸಹ ಎಲ್ಲನೂ ಸಹ ಪ್ಯಾಕ್ ಮಾಡಿದ್ದೀನಿ. ಸೊ ಅದು ಪ್ಯಾಕ್ ಮಾಡಿರೋ ವೀಡಿಯೋ ಬಂದುಬಿಟ್ಟು ನಾನು ಈ ವಿಡಿಯೋದಲ್ಲಿ ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ.
ಸೊ ಇದೊಂದು ಟಾಪಿಕ್ ಬಗ್ಗೆ ನಾನು ಮಾತಾಡಲೇಬೇಕು. ಯಾಕೆ ಅಂತಂದರೆ ತುಂಬ ಜನ ಮಷಿನ್ ತೊಗೊಳ್ಳೋರು ಯಾರಿದ್ದೀರಾ, ಹಾಗೆ ಪರ್ಚೇಸ್ ಮಾಡೋರು ಯಾರಿದ್ದೀರಾ. ಸೊ ಅವರು ತುಂಬ ಜನ ಕಾಲ್ ಮಾಡಿಬಿಟ್ಟು ಅಕ್ಕ ಶಾಪ್ ವಿಸಿಟ್ ಮಾಡಬೇಕು, ಬರ್ಬೋದಾ ಅಂತ ಕೇಳ್ತೀರಾ. ಯಾಕಂದರೆ ನಮ್ಗೆ ಅಷ್ಟು ದೂರ ಹೋಗೋಕ್ಕಾಗಲ್ಲ, ನಾವಿಲ್ಲೇ ಬೆಂಗಳೂರಲ್ಲಿ ಸರೌಂಡಿಂಗ್ ಇರೋರು. ಸೊ ತುಂಬ ದೂರ ಆಗುತ್ತೆ. ಸೊ ಅಲ್ಲೋದ್ರೂ ಸಹ ಅದೇ ಮಷಿನ್ ಅಲ್ವಾ ತೋರಿಸೋದು, ನಾವು ಇಲ್ಲೇ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಬನ್ನಿ, ಬಟ್ ಸಂಡೇ ಮಾತ್ರನೇ ಬರಲಿಕ್ಕಾಗೋದು, ಇನ್ನು ಮಿಕ್ಕಿದ ಡೇನಲ್ಲಿ ನಾನು ಬರೋದಕ್ಕೆ ಹೇಳೋದಿಲ್ಲ. ಸಂಡೇ ಮಾತ್ರ ಬನ್ನಿ, ಮಷಿನ್ ನೋಡ್ಕೊಳ್ಳಿ. ನಿಮ್ಗೇನಾದರೂ ನಾವು ಕೂಡ ಮುಟ್ಬೋದಾ, ರನ್ ಮಾಡ್ಬೋದಾ ಅಂತ ನೀವು ಮಷಿನ್ ಆನ್ ಮಾಡಿ ರನ್ ಮಾಡಿ, ಅಟ್ಲೀಸ್ಟ್ ನಾವು ಕೂಡ ರನ್ ಮಾಡ್ಬೋದು ಅನ್ನೋಷ್ಟು ನಾಲೆಜ್ನ ತಿಳ್ಕೊಂಡು ಹೋಗ್ಬೋದು, ಓಕೆನಾ? ಮತ್ತು ಕೆಲವರು ಬರ್ತಾರೆ, ಬಂದುಬಿಟ್ಟು ನಾವು ಕೂಡ ಇಷ್ಟು ಅರ್ನ್ ಮಾಡ್ಬೋದಾ, ನಾವು ಕೂಡ ರನ್ ಮಾಡ್ಬೋದಾ, ಮಷಿನ್ ರನ್ ಮಾಡ್ಬೋದು. ಅರ್ನ್ ಮಾಡೋದು ಬಿಡೋದು ಅದು ನಿಮ್ಮ ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಇನ್ನೊಬ್ಬರು ಒಪಿನಿಯನ್ನ ಯಾವತ್ತೂ ಸಹ ಕೇಳೋದಕ್ಕೆ ಹೋಗಬೇಡಿ. ಯಾಕಂದರೆ ತುಂಬ ಜನ ತುಮಕೂರಿಂದ ಕೂಡ ಒಬ್ಬರು ಫೋನ್ ಮಾಡಿದರು, ಅಕ್ಕ ನಾವು ಕೂಡ ಮಷಿನ್ ತೊಗೊಳ್ಬೇಕು ಅಂತ ಇದ್ದೀವಿ, ಬಟ್ ನಾವು ಬೇರೆಯವ್ರ ಹತ್ರ ಕೇಳಿದಾಗ, ಇನ್ನೊಬ್ಬರು ಒಪಿನಿಯನ್ನನ್ನು ನಾವು ಬೇರೆ ಹತ್ರ ಕೇಳಿದಾಗ, ಇಲ್ಲ ಸುಮ್ಮನೆ ನೆಕ್ಸ್ಟು ಟ್ರೆಂಡಿಂಗಲ್ಲಿ ಬಿದ್ದೋಗ್ಬಿಡುತ್ತೆ, ಇನ್ನು ಸ್ವಲ್ಪ ದಿನ ಅಷ್ಟಿನ ಅದು ರನ್ ಆಗೋದು, ಆಮೇಲೆ ಬಿದ್ದೋಗ್ಬಿಡುತ್ತೆ, ಸುಮ್ಮನೆ ಅಷ್ಟೊಂದು ವೇಸ್ಟ್ ಮಾಡಿ ಅಷ್ಟೊಂದು ಯಾಕೆ ವೇಸ್ಟ್ ಮಾಡ್ತೀರಾ ಅಂತ ಹೇಳಿದ್ರಂತೆ ಅವರು. ಫಸ್ಟ್ ಆಫ್ ಆಲ್ ನೀವು ಇನ್ನೊಬ್ಬರು ಒಪಿನಿಯನ್ನ ಯಾವತ್ತೂ ಸಹ ಕೇಳೋದಕ್ಕೆ ಹೋಗಬೇಡಿ. ಇನ್ನೊಬ್ಬರು ನೀವು ಸುಮಾರು ನನಗೆ ಹೇಳ್ತೀನಲ್ಲ, ನೀವು ಬೇಕಿದ್ರೆ ಕೇಳಬೇಕು ಅನ್ಸಿದ್ರೆ ಒಂದ್ಸರಿ ಕೇಳಿ ನೋಡಿ. ಅವ್ರು ಯಾವತ್ತೂ ಸಹ ಸರಿ ಮಾಡು, ನೀನು ರನ್ ಮಾಡು, ತೊಗೊಂಡು ಮಾಡು, ಯೂಸ್ಫುಲ್ ಆಗುತ್ತೆ, ರನ್ ಆಗುತ್ತೆ, ವರ್ಕ್ ಆಗುತ್ತೆ, ನೀನು ಕೂಡ ಅರ್ನ್ ಮಾಡ್ಬೋದು ಅಂತ ಯಾರೂ ಸಹ ಹೇಳೋದಿಲ್ಲ, ಓಕೆನಾ? ಇನ್ನೊಬ್ಬರು ಒಪಿನಿಯನ್ ಕೇಳೋದೇ ಫಸ್ಟ್ ಆಫ್ ಆಲ್ ತಪ್ಪು ಹೇಳಬೇಕಂದ್ರೆ ಈ ಒಂದು ವಿಷಯದಲ್ಲಿ. ನಾನು ಅದನ್ನು ಹೇಳಿದ್ದೀನಿ, ನೀವು ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನೀವು ರೆಡಿ ಇಲ್ಲ, ನನಗೆ ಆಗಲ್ಲ ಅಂದ್ರೂ ಸಹ ಚಿಕ್ಕ ಮಷಿನ್ ತೊಗೊಳ್ಳಿ, ರನ್ ಮಾಡಿ. ಮಷಿನ್ ನಮ್ಗೆ ಆರ್ಡ್ರ್ ಬರ್ತಾ ಇದೆಯಕ್ಕ, ನನಗೆ ಟೈಮಿಗೆ ಸರಿಯಾಗಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಈ ಮಷಿನಲ್ಲಿ ಮಾಡಿಕೊಂಡು ಅಂದರೆ, ಅವರೇ ರೀಸೇಲ್ ರಿಟರ್ನ್ ತೊಗೊಳ್ತಾರೆ. ಆ ಅಮೌಂಟ್ ಕಟ್ ಮಾಡಿಕೊಂಡು ನಿಮ್ಗೆ ಎಷ್ಟು ಈ ಮಷಿನ್ ಮೇಲೆ ಇನ್ನೂ ಎಷ್ಟು ಅಮೌಂಟ್ ಕೊಡಬೇಕು, ಸೊ ಅದನ್ನು ನಿಮಗೆ ಕಟ್ ಮಾಡಿಕೊಂಡು ನಿಮಗೆ ಕೊಡ್ತಾರೆ ಇನ್ನೊಂದು ಮಷಿನ್ನ, ಓಕೆನಾ? ಇನ್ನೊಬ್ಬರು ಒಪಿನಿಯನ್ನೇ ಕೇಳೋದು ತಪ್ಪು. ನನ್ನ ಹತ್ರ ಬಂದ್ಬಿಟ್ಟು ನೀವು ಎಷ್ಟು ದುಡಿತೀರಾ ಒಂದಿನಕ್ಕೆ, ಎಷ್ಟು ಅರ್ನ್ ಮಾಡಿದ್ರೆ ಮಷಿನ್ ತೊಗೊಳ್ಬೋದಾ ಅಂದರೆ ನಾನು ಯಾವುದೇ ರೀತಿಯಾಗಿ ನನ್ನ ಕಡೆಯಿಂದ ಆನ್ಸರ್ ಇರೋದಿಲ್ಲ. ನಿಮ್ಗೆ ಏನು ಬೇಕೋ ಮಷಿನ್ ಇನ್ಫಾರ್ಮೇಷನ್ ಬೇಕಾ ತೊಗೊಳ್ಳಿ. ಇನ್ನೊಬ್ಬರ ಹತ್ರ ಮಷಿನ್ ಇರೋ ಹತ್ರ ಹೋಗ್ಬಿಟ್ಟು ನಾವು ದುಡಿಬೋದಾ, ನಾವು ಅರ್ನ್ ಮಾಡ್ಬೋದು ಅಂತ ಕೇಳೋದಕ್ಕೆ ಯಾವುದೇ ರೀತಿಯಾಗಿ ಹೋಗ್ಬೇಡಿ. ಫಸ್ಟ್ ಆಫ್ ಆಲ್ ಇನ್ನೊಬ್ಬರು ಒಪಿನಿಯನ್ ಕೇಳೋದಕ್ಕೆ ಹೋಗ್ಬೇಡಿ. ನನ್ನ ಹತ್ರನೇ ಆಗಲಿ ಕೇಳೋದಕ್ಕೆ ಹೋಗ್ಬೇಡಿ. ನೀವು ಒಪಿನಿಯನ್ ಕೇಳೋಕ್ಕಂತಲೇ ನನ್ನ ಶಾಪ್ ಹತ್ರ ಬಂದರೆ ಬರಲೇಬೇಡಿ, ಪರವಾಗಿಲ್ಲ, ಓಕೆನಾ? ಯಾಕೆ ಅಂತಂದರೆ ಒಪಿನಿಯನ್ ಹೇಳೋರು ನೀವು ಮಾಡ್ತೀರಾ, ನಿಮ್ಮ ಖುಷಿ ಪಡಿಸ್ಲಿಕ್ಕೋಸ್ಕರ ಏನೋ ಒಂದು ಹೇಳ್ತಾರೆ. ಬಟ್ ಅದನ್ನು ಇವಾಗ ಅದೇ ಒಪಿನಿಯನ್ನ ದುಡ್ಡಿನ ವಿಚಾರ ಕೇಳಿ, ಇನ್ನೂ ಬೇರೆ ಒಂದು ರಿಲೇಷನ್ಶಿಪ್ ವಿಚಾರ ಕೇಳಿ, ಯಾರಾದರೂ ಹೆಲ್ಪ್ ಮಾಡ್ತಾರಾ ನಿಮಗೆ ಬಂದು? ಇಲ್ಲ ತಾನೇ. ಅವ್ರ ಹತ್ರ ಏನು ನಿಮ್ಮ ಒಪಿನಿಯನ್ ಕೇಳ್ಕೊಬೇಕು? ಟ್ರೆಂಡಿಂಗ್ ಬಿದ್ದೋಗುತ್ತಂತ ಅವ್ರಿಗೇನು ಕನಸು ಬಿದ್ದಿರುತ್ತಾ ನಿಮಗೆ? ನಾನು ಇದುವರೆಗೂ 6 ಮಿಷಿನ್ ಇಟ್ಟಿದ್ದೀನಿ ಅಂತಂದರೆ ಒಬ್ಬರ ಹತ್ರನೂ ನಾನು ತಗೊಳ್ಳಾ ಬೇಡ, ಯಾಕೆ ನಮ್ಮಮ್ಮನೇ ಟೈಲರ್, ನಾನು ನಮ್ಮಮ್ಮನೇ ಕೇಳೋಕೆ ಹೋಗಿಲ್ಲ ನಾನು. ಅಮ್ಮ ತೊಗೊಂಡ್ಲಾ ಬೇಡವಾ, ವರ್ಕ್ ಆಗುತ್ತಾ ಅಂತ ಹೇಳ್ಬಿಟ್ಟು ಕೇಳ್ಬೋದಿತ್ತಲ್ಲ, ಸ್ವಂತ ನನ್ನ ಅಮ್ಮನೇ ಕೇಳ್ಬೋದಿತ್ತಲ್ಲ. ಇನ್ನೊಬ್ರ ಒಪಿನಿಯನ್ ಏನು ಕೇಳಬೇಕು ಅಂತಲೇ ಗೊತ್ತಿಲ್ಲ. ನಾವಿನ್ನೊರ್ದು ಕೂಡ ಸೇಮ್ ಪಾಲಿಸಿ, ಇನ್ನೊಬ್ರ ಒಪಿನಿಯನ್ ಕೇಳ್ಕೂಡ್ದು. ನಿನ್ನ ಮೈಂಡಲ್ಲಿ ಇದೆಯಾ ಮಾಡಬೇಕು ಅಂತ, ನಿನ್ನ ಮನಸ್ಸಲ್ಲಿ ಇದೆಯಾ ಮಾಡು, ಇಲ್ಲ ಅಂದರೆ ಬಿಡು. ಎರಡು ಮನ್ಸು ಇಟ್ಕೊಂಡು ಇನ್ನೊಬ್ರನ್ನ ಕೇಳೋದಾಗಲಿ ಮಾಡೋದಾಗಲಿ ಮಾಡೋಕ್ಕೆ ಹೋಗ್ಬೇಡ, ಓಕೆನಾ? ಇಷ್ಟು ಹೇಳಿದ್ರು ಅಷ್ಟೇ. ಸೊ ನಾನು ಕೂಡ ಇಷ್ಟನ್ನೇ ಇಟ್ಕೊಂಡ್ಬಿಟ್ಟು ನಾನೊಂದು ಶಾಪ್ನ ರನ್ ಮಾಡ್ತಾಯಿರೋದು. ಇನ್ನೊಬ್ರ ಒಪಿನಿಯನ್ನ ಯಾವತ್ತೂ ಸಹ ಕೇಳೋದಕ್ಕೆ ಹೋಗಬೇಡಿ. ನಾನು ನಮ್ಮಮ್ಮನೇ ಕೇಳ್ಬೋದಿತ್ತಲ್ಲ, ಅಮ್ಮ ನಾನು ಕೂಡ ಮಷಿನ್ ತೊಗೊಳ್ಬೇಕು ಅಂತ ಇದ್ದೀನಿ, ತೊಗೊಳ್ಳ ಬೇಡವಾ ಅಂತ. ನಾನು ತಂದ ಮೇಲೆ ನಮ್ಮ ಅಮ್ಮಗೆ ಹೇಳೋದು, ನಮ್ಮ ಮನೇಲಿ ಏನೇ ವಸ್ತು ತರಲಿ ಇದಕ್ಕೆ ರಿಲೇಟೆಡ್ಡು ನಾನು ಯಾವುದೇ ಸಹ ಮುಂಚೆ ಯಾರಿಗೂ ಸಹ ಹೇಳೋದಕ್ಕೆ ಹೋಗಲ್ಲ. ಯಾಕಂದರೆ ನಾನು ಏನೇ ಮುಂಚೆ ಹೇಳಿದ್ರು ಅದಾಗಲ್ಲ.
ನಾನೇನು ನವೀನ್ ಅವ್ರದ್ದಾಗಿರಲಿ ನಾನಾಗಿರಲಿ, ಸೊ ಅವ್ರು ಮುಂಚೆ ಅಂದರೆ ಅವರು ಒಂದ್ಸಲ ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಡ್ತಾರೆ, ಅದು ಕೆಲಸ ಆಗೋವರೆಗೂ ಮತ್ತೆ ಮಾತಾಡೋಕೆ ಹೋಗಲ್ಲ. ನಾನು ಹಂಗಲ್ಲ, ಅದನ್ನು ಕೆಲಸ ಆಗೋವರೆಗೂ ಹೇಳ್ತಾನೆ ಇರ್ತೀನಿ. ಸೊ ಅದಕ್ಕೋಸ್ಕರ ಕೆಲಸ ಆಗಲ್ವೇನೋ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಯಾವುದೇ ವಿಷಯನಾಗಲಿ, ಇವಾಗ ಇನ್ನೊಂದು ಪ್ಲ್ಯಾನಿಂಗ್ ಇದೆ, ಅದಾದ್ರೂ ಸಹ ನಾವು ಯಾರ ಹತ್ರನೂ ಶೇರ್ ಮಾಡ್ಕೊಂಡಿಲ್ಲ, ಹೇಳಿಲ್ಲ. ಅದು ಬಂದಾದಮೇಲೆ ನನ್ನ ಫ್ಯಾಮಿಲಿಗಾಗಿ, ನವೀನವ್ರ ಫ್ಯಾಮಿಲಿಗಾಗಲಿನೂ ಗೊತ್ತಾಗೋದು, ಅಲ್ಲಿವರೆಗೂ ಯಾರಿಗೂ ಸಹ ಗೊತ್ತಾಗೋದಿಲ್ಲ. ಸೊ ಈ ಥರ ಇರುತ್ತೆ. ನೀವು ಇನ್ನೊಬ್ರ ಹತ್ರ ಒಪಿನಿಯನ್ ಕೇಳೋಕೆ ಹೋಗ್ಬೇಡಿ. ಒಪಿನಿಯನ್ ಕೇಳದೆ ಅಷ್ಟು ನೀವು ಇನ್ನೂ ಕುಗ್ಗಿಸ್ತಾರೆ ಹೊರತು ಇನ್ನೂ ಅವರು ನಿಮಗೆ ಇನ್ನೂ ಆತ್ಮವಿಶ್ವಾಸ ತಂಬಕ್ಕೆ ಯಾವತ್ತೂ ಸಹ ಹೋಗೋದಿಲ್ಲ, ಓಕೆನಾ? ನೀವು ತೊಗೊಳ್ಬೇಕು ಅಂತ ಇದ್ದೀರಾ, ನಿಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿ ನಾನು ಮಾಡಬೇಕು ಅಂತ ಇದ್ದರೆ ಅದು ಹಾಗೇ ಆಗುತ್ತೆ ಕೆಲಸ. ಇಲ್ಲ ನನಗೆ ಎರಡು ಕಡೆ ಮನಸ್ಸಿದ್ರೆ ಅದು ಹಂಗೆ ಅರೆ ಬರೆ ಥರ ಹಾಗೆ ಇರುತ್ತೆ, ಓಕೆನಾ? ಇನ್ನೊಬ್ಬರು ನನ್ನ ಶಾಪ್ ಹತ್ರ ಬಂದುಬಿಟ್ಟು ನನ್ನ ಶಾಪ್ ನೋಡಬೇಕು, ನಾನು ಬಂದು ಬರ್ತಾರ, ಮಷಿನ್ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಬೇಕು ಅಷ್ಟು ಬಿಟ್ಟರೆ ನಾವು ಮಾಡ್ಬೋದಾ ಹಾಗೆ ಹಿಂಗೆ ಅಂತ ಕೇಳಿದ್ರೆ ನನ್ನ ಕಡೆ ಯಾವುದೇ ರೀತಿಯಾಗಿ ಆನ್ಸರ್ ಇರೋದಿಲ್ಲ. ಮೊನ್ನೆ ಬಂದಿರೋರ್ಗೂ ಸಹ ಅದನ್ನೇ ಹೇಳಿರೋದು, ಕೇಳಿದ್ರು ಈ ಕ್ವಶನ್ ಅವರು ಕೂಡ ಕೇಳಿದರು, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ನಾವೇನು ಹೇಳೋಕ್ಕಾಗಲ್ಲ ಅಂತಲೇ ಸಹ ಹೇಳಿರೋದನ್ನು. ಸೊ ನೋಡಿಬಿಟ್ಟು ನೀವು ತೊಗೊಳ್ಬೇಕು ಮಾಡಬೇಕು ಅಂತ ಮನಸ್ಸಲ್ಲಿದ್ದರೆ ಎಂಥ ಕಷ್ಟ ಇದ್ರೂ ಸಹ ತೊಗೊಳ್ತೀರ, ಎಂಥ ಕಷ್ಟ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇದ್ರೂ ಸಹ ವರ್ಕ್ ಮಾಡ್ತೀರಾ, ಅರ್ನ್ ಮಾಡೇ ಮಾಡ್ತೀರಾ. ಇಲ್ಲ ಆಗಲ್ಲ ಆಗಲ್ಲ ಅಂದ್ಕೊಂಡಿದ್ರೆ ಅದು ಆಗೋದು ಸಹ ಇಲ್ಲ. ಇಷ್ಟನ್ನು ಮಾತ್ರ ಹೇಳ್ಬರಲಿ ಅಷ್ಟೇ. ಸೊ ಬನ್ನಿ, ಇದು ಡಿಸೈನ್ ಕಂಪ್ಲೀಟ್ ಆಗಿದೆ, ತೋರಿಸ್ತೀನಿ. ಇಲ್ಲಾಂದರೆ ಇಸ್ಕೊಂಡು ಹೋಗ್ಬಿಡ್ತಿದ್ದು, ಕೊರಿಯರ್ ಕಳಿಸ್ಬೇಕು. ಇದು ಆ್ಯಕ್ಚುಲಿ ಅದೆಂಥದ್ದು ಗುಲ್ಬರ್ಗ ಹತ್ರ ಇದೊಂದು ಹಳ್ಳಿ ಬರುತ್ತೆ, ಹಳ್ಳಿ ಕೊರಿಯರ್ ಫೆಸಿಲಿಟೀಸ್ ಇಲ್ಲ, ಪೋಸ್ಟೇ ಇರೋದು ಅಂತ ಹೇಳಿದ್ದಾರೆ. ಸೊ ಇದನ್ನು ಬೇಗ ಕಳಿಸ್ಕೊಡ್ಬೇಕು, ಕೇಳಬೇಕು ಅವ್ರಿಗೆ ಕೊರಿಯರ್ ಫೆಸಿಲಿಟೀಸ್ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು. ಇದ್ದರೆ ಕೊರಿಯರ್ಗೆ ಹಾಕ್ಬಿಡ್ತೀನಿ, ಒಂದಿನಕ್ಕೆ ಹೋಗ್ಬಿಡುತ್ತೆ, ಇಲ್ಲ ಅಂತಂದರೆ ಪೋಸ್ಟೇ ಮಾಡಬೇಕಾಗತ್ತೆ. ಸೊ ಬನ್ನಿ, ಇದೊಂದು ಡಿಸೈನ್ ತೋರಿಸ್ತೀನಿ. ರೆಡ್ ಕಲರ್ ಬ್ಲೌಸ್ ಪೀಸ್ ಅವರೇ ಕಳಿಸ್ಕೊಟ್ಟಿದ್ರು, ವಿತ್ ದಾರಾನ ಬಂದ್ಬಿಟ್ಟು ಒಂದು ಚೂರು ಚೂರು ಕಳಿಸ್ಕೊಟ್ಟಿದ್ರು. ಸೊ ಅದನ್ನು ವರ್ಕ್ನ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಕೂಡ ಬಂದಿದೆ ಡಿಸೈನ್ ಹೇಳಬೇಕು ಅಂತಂದರೆ. ಸೊ ನಾನು ಈ ಮಾತಿನ ಬಗ್ಗೆ ನಿಮ್ಗೇನಾದರೂ ಬೇಜಾರಾಗಿದ್ದರೆ ಕ್ಷಮಿಸ್ಬಿಡಿ, ಬಟ್ ಇನ್ನೊಬ್ಬರು ಒಪಿನಿಯನ್ ಕೇಳೋದು ನನಗೆ ಸರಿ ಅಲ್ಲ ಅನಿಸುತ್ತೆ. ನೀವು ನಿಮ್ಮ ದುಡ್ಡು ನಿಮ್ಮ ಇಷ್ಟ, ನೀವು ಕೆಲಸ ಮಾಡೋದು, ಬಟ್ ಇನ್ನೊಬ್ಬರು ಒಪಿನಿಯನ್ ಕೇಳೋ ಅವಶ್ಯಕತೆ ಇಲ್ಲ, ಓಕೆನಾ? ಸೊ ಬನ್ನಿ, ಡಿಸೈನ್ ತೋರಿಸ್ತೀನಿ. ಸೊ ಇದು ಬಂದ್ಬಿಟ್ಟು ನಾನು ಏನೇನು ಟ್ರಿಮ್ಮಿಂಗು ಆಗಲಿ ಏನೂ ಸಹ ಕಟ್ ಮಾಡಿಲ್ಲ, ಜಸ್ಟ್ ಇನ್ನು ವರ್ಕ್ ಆಗಿದೆ ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು, ಈ ಥರ ಬಂದಿದೆ ಡಿಸೈನು. ವೈಟ್ ಮತ್ತು gold colour combination with red ಬ್ಲೌಸಲ್ಲಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ ಹೇಳಬೇಕು ಅಂತಂದರೆ. ಸೊ ನಿಮ್ಗೇನಾದರೂ ಡಿಸೈನ್ ಇಷ್ಟ ಆಗಿದರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಗೈಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಡಿಸೈನ್ ಇಷ್ಟ ಆಯಿತೋ ಇಲ್ವಾ, ಇನ್ನು ಯಾವ ಥರ ವೀಡಿಯೋ ಮಾಡಬೇಕು ಅಂತಲೂ ಸಹ ಹೇಳಿ, ನಾನು ಆ ಥರ ವೀಡಿಯೋಸ್ಗಳ ಮಾಡ್ತೀನಿ. ಹಾಗೆ ನಾನು ಡೆಮೋ ಸೆಕ್ಷನ್ ಕೂಡ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿಬಿಟ್ಟು ತುಂಬ ದಿನದಿಂದನೂ ಹೇಳ್ತಾ ಇದ್ದೀನಿ, ಬಟ್ ಅದು ಮಾಡೋದಕ್ಕಾಗ್ತಾ ಇಲ್ಲ. ಸೊ ನೋಡೋಣ, ಈ ವೀಕಲ್ಲಿ ಏನಾದರೂ ಆದರೆ ನಂಗೆ ಟೈಮ್ ಸಿಕ್ಕರೆ ಮಾಡಿಬಿಟ್ಟು ಹಾಕ್ತೀನಿ. ನಾನು ಮುಂಚೆ ಹೇಳಿದ್ದೀನಿ, ಇನ್ನೂ ಏನು ಸಹ ಟ್ರಿಮ್ಮಿಂಗ್ ಮಾಡಿಲ್ಲ ಅಂತ ಹೇಳಿಬಿಟ್ಟು. ನವೀನವ್ರು ಬರೋ ಅಷ್ಟರೊಳಗಡೆ ಟ್ರಿಮ್ಮಿಂಗ್ ಎಲ್ಲ ಮಾಡಿಸ್ಬಿಟ್ಟು ಇಡಬೇಕು. ಇನ್ನು ಸೆಕೆಂಡ್ ಶಿಫ್ಟಲ್ಲ ನನ್ನ ತಮ್ಮ ಬೇಗ ಬರ್ತಾನೆ, ಅವನ ಹತ್ರನೇ ಮಾಡಿಸ್ಬಿಟ್ಟು ಎತ್ತಿಡಬೇಕು. ಸ್ಟಿಚ್ ಮಾಡೋದಿದೆ, ಅದನ್ನು ಸಹ ಕ್ಲಿಯರ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಈ ಡಿಸೈನ್ ಫೋಟೋ ತೆಗೆದ್ಬಿಟ್ಟು ನಾನು ಆದಷ್ಟು ವಾಟ್ಸಪ್ಪಲ್ಲಿ ಕನೆಕ್ಟ್ ಆಗೋಕ್ಕೆ ಟ್ರೈ ಮಾಡಿ. ಯಾಕೆ ಅಂತಂದರೆ ತುಂಬ ಡಿಸೈನ್ಗಳನ್ನ ಅಲ್ಲೇ ವಾಟ್ಸಪ್ಪಲ್ಲಿ ಫೋಟೋ ತೆಗೆದು ಸ್ಟೇಟಸ್ಗೆ ಹಾಕ್ತಾ ಇರ್ತೀನಿ. ಬಟ್ ಅವನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿರಲ್ಲ, ಹಾಗೆ ಬಿಟ್ಟಿರ್ತೀನಿ. ಸೊ ಅದಕ್ಕೋಸ್ಕರ ನಾನು ಎಷ್ಟಾಗುತ್ತೋ ಅಷ್ಟು ಹತ್ತಿರದಿಂದ ತೋರ್ಸೋದಕ್ಕೆ ಟ್ರೈ ಮಾಡಿರ್ತೀನಿ. ಸೊ ಫೋಟೋ ತೆಗ್ದಿರೋದನ್ನು ನಾನು ಯೂಟ್ಯೂಬ್ಗೇನು ಅಪ್ಲೋಡ್ ಮಾಡಿಲ್ಲ. ಜಸ್ಟ್ ಫೋಟೋ ಇದ್ದರೆ, ತೆಕ್ಕೊಂಡಿರೋದಿದ್ದರೆ ಮಾತ್ರ ನಾನು ವಾಟ್ಸಪ್ಪಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಬನ್ನಿ. ಸೊ ಇದು ಕೂಡ ಒಂದು ಇನ್ಫಾರ್ಮೇಷನ್ ಅಂತಲೇ ಅಂದ್ಕೊಳ್ಳಿ. ಇದು ನವೀನವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಇದೊಂದು ಪ್ರಾಬ್ಲಮ್ ಆಗುತ್ತೆ ನೋಡ್ಕೊಂಡಿರೋ ಅಂತ. ನೀವು ಡಿಸೈನ್ ಎಲ್ಲ ಸೆಲೆಕ್ಟ್ ಮಾಡಿ ಆದಮೇಲೆ ಪೆನ್ ಡ್ರೈವ್ನ ಕಿತ್ತು ರಿಮೂವ್ ಮಾಡಿ ಸೈಡಿಗೆ ಇಟ್ಬಿಡಿ. ಇನ್ನು ಡಿಸೈನ್ಸ್ ಎಲ್ಲ ಇಲ್ಲಿ ನಿಮಗೆ ಸ್ಟೋರ್ ಆಗಿ ಇರುತ್ತೆ. ನೀವು ಯಾವಾಗ ಬೇಕೋ ಆವಾಗ ಡಿಲೀಟ್ನ ಮಾಡ್ಕೊಳ್ಬೋದು, ಆ ಥರ ಇರುತ್ತೆ. ಯಾಕಂದರೆ ಸುಮ್ಮನೆ ಏನಾದರೂ ಹೆಚ್ಚು ಕಮ್ಮಿ ಆದರೆ, ಎರರ್ ಆದರೆ ಪೆನ್ ಡ್ರೈವ್ ಫುಲ್ಲು ಹಾಳಾಗಿಬಿಡುತ್ತೆ. ನೀವು ಒಂದ್ಸಲಿ ನೋಡಿ ಬೇಕಿದ್ದರೆ ಪೆನ್ ಡ್ರೈವ್ ಕಿತ್ತು ನೋಡಿ, ಇಲ್ಲಿ ನಿಮಗೆ ಹೀಟ್ ಆಗೋದಿಲ್ಲ, ಕೂಲಾಗೇ ಇರುತ್ತೆ. ನೀವು ಪೆನ್ ಡ್ರೈವ್ ಹಾಕಿ ಡಿಸೈನ್ ಎಲ್ಲ ರನ್ ಮಾಡಿ, ಇಲ್ಲೊಂದು ಸ್ವಲ್ಪ ಹೀಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ ಕೇಸ್ ನೀವೇನಾದರೂ ಇದನ್ನು ತಿಳ್ಕೊಂಡಿಲ್ಲ, ಇದು ನಮಗೆ ನೀವು ಇನ್ಫಾರ್ಮೇಷನ್ ಅಂತಲೂ ಅಂದ್ಕೊಳ್ಳಿ, ಪರವಾಗಿಲ್ಲ. ಬಟ್ ಡಿಸೈನ್ ಸೆಲೆಕ್ಟ್ ಎಲ್ಲ ಆದಮೇಲೆ ಪೆನ್ ಡ್ರೈವ್ನ ರಿಮೂವ್ ಮಾಡಿ ಇಡಿ. ಯಾಕಂದರೆ ಸುಮ್ಮನೆ ಅಷ್ಟೊಂದು ಡಿಸೈನ್ಗಳಿರುತ್ತೆ, ಮತ್ತೆ ನಾವು ಅಷ್ಟೊಂದು ಡಿಸೈನ್ಗಳನ್ನ ನಾವು ತೊಗೊಳಕ್ಕಾಗೋದಿಲ್ಲ, ಅಷ್ಟು ದುಡ್ಡು ಕೂಡ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಡಿಸೈನ್ ತೊಗೊಂಡು, ಸಾರಿ, ಡಿಸೈನ್ ಸೆಲೆಕ್ಟ್ ಮಾಡಿ ಆದಮೇಲೆ ಒಂಚೂರು ನೆನಪಿಟ್ಟುಕೊಂಡು ಇದನ್ನು ನಾನು ಕೂಡ ಒಂದ್ಸಲ ಮರ್ತು ಬಿಡ್ತೀನಿ. ನಾನು ಕೂಡ ಏನು ಯಾವಾಗಲೂ ತೆಗ್ದಿಡಲ್ಲ, ಬಟ್ ಒಂದ್ಸಲ ಮರ್ತಾಗ ಹಾಗೆ ಬಿಟ್ಬಿಡ್ತೀನಿ. ಇಲ್ಲ ನನಗೆ ನೆನಪಿದೆ ಅಂತಂದರೆ ನೀವು ಇದನ್ನು ನೆನಪಲ್ಲಿ ಇಟ್ಕೊಂಡು ನೀವು ರಿಮೂವ್ ಮಾಡಿ ಎತ್ತಿಡಿ, ಓಕೆನಾ? ಯಾಕಂದರೆ ಅಷ್ಟೊಂದು ಡಿಸೈನ್ ಕೂಡ ಇವಾಗ ತುಂಬ ಕಾಸ್ಟ್ಲಿ ಇದ್ದಾವೆ, ಸುಮ್ಮನೆ ಏನಕ್ಕೆ ಹಾಳಾದರೆ ಹೋಯ್ತು ಅಲ್ವಾ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಇನ್ನು ಇದು ಡಿಸೈನ್ ಸೆಲೆಕ್ಟ್ ಆಯಿತು, ವರ್ಕ್ಗೆ ರೆಡಿ ಇದೆ. ಇದು ರನ್ ಮಾಡಬೇಕು. ಇದು ಪಾಟ್ ನೆಕ್ಕಲ್ಲಿ ಇರೋದು. ಪಾಟ್ ನೆಕ್ಕಲ್ಲಿ ಇದ್ದಾಗ ಇಲ್ಲಿ ಬಂದುಬಿಟ್ಟು ನೀವು 8, 8.5, 9ರವರೆಗೂ ತೊಗೊಳ್ಳಿ. ಯಾಕಂದರೆ ಇದು ಡಿಸೈನು ಕೆಲವೊಂದು ಚಿಕ್ಕದು ಕೊಟ್ಟಿರ್ತಾರೆ, ಇಲ್ಲಿ ಬರೀ 3.5, ಒಂದೊಂದು 6, 7ಕ್ಕೇ ಎಂಡ್ ಮಾಡಿರ್ತಾರೆ. ಸೊ ಆವಾಗ ನೀವು ಇದನ್ನ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ರೆ ಇಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೋದು ನೀವು. ಇಲ್ಲಾಂದರೆ ಸುಮ್ಮನೆ ಅಷ್ಟೊಂದು ಡೀಪ್ ಆಗಲಿ ಬ್ರಾಡ್ ಆಗಲಿ ಬರೋದಿಲ್ಲ, ಅದಕ್ಕೋಸ್ಕರ. ಸೊ ನನ್ನ ಡಿಸೈನಲ್ಲಿ ಸೆಲೆಕ್ಟ್ ಆಯಿತು. ನಾನು ಈ ಪೆನ್ ಡ್ರೈವ್ನ ಕಿತ್ಬಿಟ್ಟು ಎತ್ತಿಟ್ಬಿಡ್ತೀನಿ. ಆ ಡಿಸೈನ್ ಕಂಪ್ಲೀಟ್ ಆಗೋವರೆಗೂ ನಾನು ಅದನ್ನು ಟಚ್ ಕೂಡ ಮಾಡೋದಕ್ಕೆ ಹೋಗೋದಿಲ್ಲ. ಇದು ಫುಲ್ ಕಂಪ್ಲೀಟ್ ಆದಮೇಲೆ ನಾನು ತೋರಿಸ್ತೀನಿ ಡಿಸೈನ್ನ.
ಹಾಗೆ ಇದೊಂದು pot neck blouse design, but ಕಂಟಿನ್ಯೂಯಾಗಿ video ಹಾಕೋದಕ್ಕಾಗ್ತಿಲ್ಲ. ಮನೇಲಿ ಎಲ್ರಿಗೂ ಸಹ ಕೋಲ್ಡ್ ಆಗಿಬಿಟ್ಟಿದೆ.
ತುಂಬ ಡಿಫ್ರೆನ್ಸಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಒಂದು ಡಿಸೈನ್ ಬಂದುಬಿಟ್ಟು 600ರಿಂದ 650 ರುಪೀಸ್ಗೆ ತೊಗೊಳ್ತೀವಿ ನಾವು. ತುಂಬಾ ಚೆನ್ನಾಗಿ ಬರುತ್ತೆ. ಪಾಟ್ ನೆಕ್ಕಲ್ಲಿ ಡಿಸೈನ್ ಬರುತ್ತೆ. ಕಲರ್ ಕಾಂಬಿನೇಷನ್ ಬಂದುಬಿಟ್ಟು ಇದರಲ್ಲಿ ಮೂರೇ ಕಲರು ಅಥವಾ ಎರಡು ಕಲರ್ ಕಾಂಬಿನೇಷನ್ ಬರುತ್ತೆ. ಸೊ ನೋಡಿಕೊಂಡು ಕಲರ್ನ ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ಸ್ಯಾರಿಲಿ ಎಷ್ಟು ಕಲರ್ ಇದೆ ಏನು ಅಂತ ನೋಡಿಕೊಂಡು. ಸೊ ನಾನು ಇಲ್ಲಿ ಸಿಲ್ವರು ಮತ್ತು ಗ್ರೀನ್ ಕಲರಲ್ಲಿ ಕಾಂಬಿನೇಷನ್ ತೊಗೊಂಡಿದ್ದೀನಿ. ಸ್ಲೀವ್ಸಲ್ಲಾದ್ರೂ ಅಷ್ಟೇ, ಯಾಕಂದರೆ ಸಿಲ್ವರೇ ಫುಲ್ಲು ಬಾರ್ಡ್ರು ಬಂದಿರೋದ್ರಿಂದ ನಾನು ಗ್ರೀನ್ ಜಾಸ್ತಿ ತೊಗೊಂಡಿದ್ದೀನಿ, ಸಿಲ್ವರು ಕಡಿಮೆ ತೊಗೊಂಡಿದ್ದೀನಿ. ಕಲರ್ಸು ನೀವು ಸ್ಯಾರೀಲಿ ಬಾರ್ಡ್ರ್ ದೊಡ್ಡದು ಬಂದಿದೆಯಾ ಚಿಕ್ಕದು ಬಂದಿದೆಯಾ ಅಂತ ನೋಡಿಕೊಂಡು ಡಿಸೈನ್ನ ಹಾಕ್ಕೊಬೇಕಾಗತ್ತೆ. ಇದಾದ್ರೂ ಅಷ್ಟೇ, ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ನೈಟ್ ಊಟಕ್ಕೆ ಬಂದ್ಬಿಟ್ಟು ಮಸಾಲೆ ಚಿತ್ರಾನ್ನ, ಹಾಗೆ ಸ್ವಲ್ಪ ಜೋಳ ಇತ್ತು ಅದನ್ನು ಸಹ ಬೇಯಿಸ್ಕೊಂಡಿದ್ದೆ, ಹಾಗೆ ಬೆಂಡೆಕಾಯಿನ ಫ್ರೈ ಮಾಡ್ಕೊಂಡಿದ್ದೆ ಅಷ್ಟೇ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಸುಸ್ತಾಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ವೀಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮನೆ ಫುಲ್ಲು ಮೆಸ್ಸಪ್ ಆಗೋಗಿದೆ, ಎಲ್ಲನೂ ಸಹ ಇವಾಗೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ನೋಡ್ತಾ ಇರ್ಬೋದು. ಇನ್ನು ಸ್ಟಿಚ್ ಮಾಡೋಕ್ಕೆ ಕೂಡ ಮೇಲ್ಗಡೆನೇ ತೊಗೊಂಬಂದಿದ್ದೀನಿ, ನೋಡಬೇಕು, ಆದರೆ ಸ್ಟಿಚ್ ಮಾಡ್ತೀನಿ, ಇಲ್ಲಾಂದರೆ ಮಾಡೋದಿಲ್ಲ. So thank you for watching guys, thank you all.